ಆತ್ಮೀಯ ಆರನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿನಲ್ಲಿ ನಾನು ನಿಮಗೆ ಒಂದು ಹೊಸ ಪಾಠವನ್ನ ಪರಿಚಯಿಸ್ಕೊಡ್ತೇನೆ. ಯಾವುದು ಆ ಪಾಠ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೋದು. ಅದಕ್ಕಿಂತ ಮುಂಚೆ ಮಕ್ಕಳೇ, ನಾನು ನಿಮಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಅದಕ್ಕೆ ಉತ್ತರಗಳನ್ನ ಹೇಳಬೇಕು, ಸರಿನಾ? ಸರಿ ಮಕ್ಕಳೇ, ಫೆಬ್ರವರಿ, ಮಾರ್ಚ್ ಈ ತಿಂಗಳಲ್ಲಿ ಹೆಚ್ಚಿನದಾಗಿ ಎಲ್ಲಾ ಕಡೆ ಜಾತ್ರೆಗಳನ್ನ ನಾವು ನೋಡಿರ್ತೀವಿ ಅಲ್ವಾ? ನೀವು ಕೂಡ ಯಾರಾದ್ರೂ ಹೋಗಿದ್ದೀರಾ ಜಾತ್ರೆಗೆ? ತಂದೆ ತಾಯಿ ಜೊತೆ ಅಥವಾ ನಿಮ್ಮ ಸ್ನೇಹಿತರ ಜೊತೆ ಯಾವ್ದಾದ್ರು ಜಾತ್ರೆ ನೋಡೋದಕ್ಕೆ ಅಂತ ಹೇಳಿ ಹೋಗಿದ್ದೀರಾ? ಸರಿ, ಹೋಗಿದ್ರೆ ನೀವು ಯಾವ ದೇವ್ರು ಜಾತ್ರೆ ನೋಡೋಕ್ ಹೋಗಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. ಇವಾಗ ಜಾತ್ರೆಗೆ ಹೋಗಿರ್ತೀರ ಅಲ್ವಾ ನೀವೆಲ್ಲರೂ ಕೂಡ? ಜಾತ್ರೆನಲ್ಲಿ ಸುಮಾರು ವಿಷಯಗಳನ್ನ ಅಬ್ಸರ್ವ್ ಮಾಡಿರ್ತೀರ ಅಲ್ವಾ? ಸೊ ಏನೇನ್ ನೋಡಿರ್ತೀರಾ ಜಾತ್ರೆನಲ್ಲಿ ಹೇಳ್ತೀರಾ? ಏನ್ ನೋಡಿರ್ತೀರಾ? Yes, very good. ಆ ಜಾತ್ರೆನಲ್ಲಿ ದೇವರ ಮೆರವಣಿಗೆಯನ್ನ ನೋಡಿರ್ತೀರಾ, ಆಮೇಲೆ ರಥವನ್ನ ನೋಡಿರ್ತೀರಾ. Yes, very good. ಅದಾದ್ಮೇಲೆ ಮತ್ತಿನ್ನೇನ್ ನೋಡಿರ್ತೀರಾ? ಅಷ್ಟೇನಾ? ಓಕೆ, ಜಾಸ್ತಿ ಜನನ ನೋಡಿರ್ತೀರಾ, ಜಾಸ್ತಿ ಜನ. ಆಮೇಲೆ ಜಾತ್ರೆನಲ್ಲಿ ಹಲವಾರು ತಿಂಡಿ ತಿನಿಸುಗಳನ್ನೆಲ್ಲ ಮಾರ್ತಿರ್ತಾರೆ. ಬೆಂಡು, ಬತ್ತಾಸ, ಖಾರ, ಪೂರಿ ಅಲ್ವಾ? ಸೊ ಬಗೆ ಬಗೆಯ ತಿಂಡಿಗಳನ್ನ ಮಾರ್ತಿರ್ತಾರೆ. ಹಾಗೆ ಬಗೆ ಬಗೆಯ ಆಟ ಸಾಮಾನುಗಳ ಅಂಗಡಿ ಇರುತ್ತೆ. ಹಾಗೇನೆ ಹೆಣ್ಮಕ್ಳಿಗೆ ಇಷ್ಟ ಆಗ್ತಕ್ಕಂತಹ ಸ್ನೋ ಪೌಡರ್, ಲಿಪ್ಸ್ಟಿಕ್, ಬಳೆ, ಸರ ಎಲ್ಲದರ ಅಂಗಡಿಗಳು ಕೂಡ ಇರುತ್ತೆ ಅಲ್ವಾ? ಅಷ್ಟೇ ಅಲ್ಲ, ಮಕ್ಕಳಿಗೆ ಇಷ್ಟ ಆಗ್ತಕ್ಕಂತಹ ಜಾಯಿಂಟ್ ವೀಲ್ ಇರ್ಬೋದು, ಹಾಗೇನೆ ಟೋರಾ ಟೋರಾ ನೋಡಿರ್ತೀರ ಅಲ್ವಾ, ಎಕ್ಸಿಬಿಷನ್ ಅಲ್ಲೆಲ್ಲ ಅಲ್ಲಿ ಇರುತ್ತಲ್ಲ, ಅದನ್ನ ಜಾತ್ರೆನಲ್ಲಿ ಹಾಕಿರ್ತಾರೆ. ಸೊ ಈ ರೀತಿ ಜಾತ್ರೆ ಅಂತ ಹೇಳಿದ್ರೇನೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ದೊಡ್ಡೋರ್ಗೆ ಎಲ್ಲಿಲ್ಲದ ಸಂಭ್ರಮ ಜಾತ್ರೆಗೆ ಹೋಗೋದು ಅಂತ ಹೇಳಿದ್ರೆ. ಮಕ್ಳೇ, ಜಾತ್ರೆ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂತಿದ್ದೀರಾ? ಸೊ ಏನಕ್ಕೆ ಅಂದ್ರೆ ಇವತ್ತು ನಾನ್ ಮಾಡ್ತಾ ಇರುವ ಪಾಠ ಒಂದು ಜಾತ್ರೆಗೆ ಸಂಬಂಧಿಸಿದಂತಹ ಪಾಠ. ಹಾಗಿದ್ರೆ ಯಾವ ಜಾತ್ರೆ ಅಂತ ಹೇಳಿ ನೋಡೋದಾದ್ರೆ, ಈ ಪಾಠ ಸಿದ್ಧಾರೂಢರ ಜಾತ್ರೆಗೆ ಸಂಬಂಧಿಸಿರುವ ಪಾಠ. ಸಿದ್ಧಾರೂಢರ ಜಾತ್ರೆ ಎಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಆ ಧಾರವಾಡದ ಒಂದು ಪಟ್ಟಣ ಆದಂತಹ ಹುಬ್ಬಳ್ಳಿನಲ್ಲಿ ಸಿದ್ಧಾರೂಢರ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಗೆ ಒಂದು ಶಾಲೆಯ ಮಕ್ಕಳು ಹೋಗಿದ್ದಾರೆ. ಯಾವ ಶಾಲೆ ಅಂತ ಹೇಳಿದ್ರೆ ಅದರಗುಂಜಿ ಅಂತ ಹೇಳಿ ಒಂದು ಸ್ಥಳ. ಆ ಸ್ಥಳದ ಮಕ್ಕಳು ಈ ಜಾತ್ರೆಯನ್ನ ನೋಡೋದಕ್ಕೆ ಅವರ ಶಿಕ್ಷಕರ ಜೊತೆ ಹೋಗಿದ್ದಾರೆ. ಸೊ ಆ ಮಕ್ಕಳು ಜಾತ್ರೆನಲ್ಲಿ ಏನೇನ್ನ ನೋಡಿದ್ರು, ಹಾಗೆ ಆ ಜಾತ್ರೆನಲ್ಲಿ ಅವರು ಗಮನಿಸಿದಂತಹ ಅಂಶಗಳೇನು, ಆ ಜಾತ್ರೆನಲ್ಲಿ ಏನೇನಿತ್ತು ಅನ್ನೋದನ್ನ ಈ ಪಾಠದಲ್ಲಿ ನೋಡ್ಬೋದಾಗಿದೆ. ಪಾಠ ಸ್ಟಾರ್ಟ್ ಮಾಡೋಣ ಮಕ್ಕಳೇ. ಅದಕ್ಕಿಂತ ಮುಂಚೆ ನಿಮ್ಗೆಲ್ಲ ಗೊತ್ತು, ನಮ್ಮ ಊರು ತುಮಕೂರು. ತುಮಕೂರಿನಲ್ಲಿ ನಾವಿರೋದು. ನಮ್ಮ ತುಮಕೂರಿನಲ್ಲೂ ಕೂಡ ಸಿದ್ಧಗಂಗಾ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷ ಸಿದ್ಧಗಂಗಾ ಜಾತ್ರೆನ ನಮ್ಮ ತುಮಕೂರಲ್ಲಿ ತುಂಬಾನೇ ಅದ್ಧೂರಿಯಾಗಿ ಮಾಡ್ತಾರೆ. ಸೊ ಜಾತ್ರೆ ಅಂದ್ರೆ ಹೇಗಿರುತ್ತೆ ಅನ್ನೋದಕ್ಕೆ ನಮ್ಮ ತುಮಕೂರು ಸಿದ್ಧಗಂಗಾ ಜಾತ್ರೆ ಹೇಗ್ ನಡೆಯುತ್ತೆ ಅನ್ನೋದು ಒಂದು ಚಿಕ್ಕ ವಿಡಿಯೋ ಇದೆ, ನೋಡ್ಕೊಂಬರೋಣ.
ಓಕೆ ವಿದ್ಯಾರ್ಥಿಗಳೇ, ಜಾತ್ರೆ ವಿಡಿಯೋ ನೋಡಿದ್ರಿ ಅಲ್ವಾ? ಇಷ್ಟ ಆಯ್ತಾ ಎಲ್ರಿಗೂ? ಸೊ ನಮ್ಮ ತುಮಕೂರಿನಲ್ಲಿ ಮಾತ್ರ ಅಲ್ಲ, ಸುಮಾರು ಊರುಗಳಲ್ಲಿ ಇದೇ ರೀತಿಯ ಜಾತ್ರೆಗಳನ್ನ ಮಾಡ್ತಾರೆ. ಸೊ ಹಾಗಿದ್ರೆ ಬನ್ನಿ ಇವತ್ತು ಸಿದ್ಧಾರೂಢರ ಜಾತ್ರೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಪಾಠವನ್ನ ರಚನೆ ಮಾಡಿರ್ತಕ್ಕಂಥದ್ದು ಪಠ್ಯ ಪುಸ್ತಕ ರಚನಾ ಸಮಿತಿಯವರು ವಿದ್ಯಾರ್ಥಿಗಳಿಗೆ ಜಾತ್ರೆಯ ಬಗ್ಗೆ ಅರಿವನ್ನ ಮೂಡಿಸುವ ಸಲುವಾಗಿ ಹಾಗೆ ಸಿದ್ಧಾರೂಢ ಮಠದ ಬಗ್ಗೆ ತಿಳಿಸುವ ಸಲುವಾಗಿ ಈ ಒಂದು ಪಾಠವನ್ನ ನಿಮಗೆ ಪರಿಚಯಿಸ್ತಾ ಇದ್ದಾರೆ. ತಡ ಮಾಡೋದು ಬೇಡ, ಪಾಠವನ್ನ ಪ್ರಾರಂಭ ಮಾಡೋಣ. ಎಲ್ಲರೂ ಕೂಡ ಪಠ್ಯ ಪುಸ್ತಕವನ್ನ ತೆರೆಯಿರಿ. ಪಾಠ ಸಿದ್ಧಾರೂಢರ ಜಾತ್ರೆ. ಸಮಿತಿ ರಚನೆ. ಪ್ರವೇಶ. ಭಾರತವು ನೂರಾರು ಮಠ ಮಾನ್ಯಗಳಿಂದ ತುಂಬಿರ್ತಕ್ಕಂತಹ ಪ್ರದೇಶ. ಇಲ್ಲಿ ಪ್ರತಿ ಧಾರ್ಮಿಕ ಸಂಸ್ಥೆಯು ತನ್ನ ಆಚರಣೆ, ಸಂಪ್ರದಾಯ, ಸಮಾಜ ಸೇವೆ ಇತ್ಯಾದಿ ಕೆಲಸಗಳಿಂದ ವಿಶಿಷ್ಟವಾಗಿ ನಿಲ್ಲುತ್ತದೆ. ಭಾರತವು ಜಾತ್ರೆಗಳ ನಾಡು ಕೂಡ ಹೌದು. ಜಾತ್ರೆ ಎಂದರೆ ಸಂಭ್ರಮ. ಇಡೀ ಸಮಾಜವು ಒಗ್ಗಟ್ಟಿನಿಂದ ಜೊತೆಯಾಗುವ, ಪರಸ್ಪರ ಸೌಹಾರ್ದ ಭಾವನೆಯನ್ನ ಗಟ್ಟಿಗೊಳಿಸುವ ಕೆಲಸವು ಜಾತ್ರೆಯಿಂದಾಗುತ್ತದೆ. ಜಾತ್ರೆಗಳು ಸಮಾಜವನ್ನ ಒಗ್ಗೂಡಿಸುತ್ತವೆ, ನಮ್ಮ ಸಂಸ್ಕೃತಿಯ ಹಿರಿಮೆಯನ್ನ ಎತ್ತಿ ತೋರುತ್ತವೆ, ನೂರಾರು ಕಸುಬುದಾರರಿಗೆ ಕೆಲಸ ನೀಡುತ್ತವೆ, ಅವರ ಹೊಟ್ಟೆ ಹೊರೆಯುತ್ತವೆ. ಚಿಕ್ಕ ಮಕ್ಕಳಿಗೆ ಜಾತ್ರೆಯ ಮೂಲಕ ಧರ್ಮ, ಸಂಸ್ಕೃತಿ, ಆಚರಣೆಗಳ ಮಹತ್ವದ ಪರಿಚಯ ಮತ್ತೆ ಅರಿವನ್ನ ಮೂಡಿಸುವುದು ಈ ಪಾಠದ ಉದ್ದೇಶವಾಗಿದೆ. ಮಕ್ಕಳೇ, ಪ್ರಾರಂಭದಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ಭಾರತ ದೇಶದಲ್ಲಿ ಹಲವಾರು ಮಠಗಳಿದೆ. ಸೊ ನೀವು ನೋಡಿರ್ಬೋದು, ಒಂದೆರಡು ಎಕ್ಸಾಂಪಲ್ಸ್ ನ ಕೊಡ್ತೀನಿ. ಈಗ ಮೊದಲನೇದಾಗಿ ನಮ್ಮ ತುಮಕೂರಿನಲ್ಲಿ ಸಿದ್ಧಗಂಗಾ ಮಠ ಇದೆ, ಹಾಗೆ ಚಿತ್ರದುರ್ಗದಲ್ಲಿ ಮುರುಘಾ ಸ್ವಾಮಿಗಳ ಮಠ ಇದೆ, ಮೈಸೂರ್ ಹತ್ರ ನಂಜನಗೂಡು ಇದೆಯಲ್ಲ ಅಲ್ಲಿ ಆ ಸುತ್ತೂರು ಮಠ ಇದೆ. ಹಾಗೆಯೇ ಆ.
ಹುಬ್ಬಳ್ಳಿನಲ್ಲಿ ಸಿದ್ಧಾರೂಢರ ಮಠ ಇದೆ, ಮೂರು ಸಾವಿರ ಮಠಗಳಿದೆ. ಸೊ ಈ ರೀತಿ ಹಲವಾರು ಮಠಗಳನ್ನ ನಾವು ನೋಡ್ತೀವಿ. ಮಠ ಅಂದ್ರೆ ಏನು ಅಂತ ಹೇಳಿದ್ರೆ ಪ್ರಾರ್ಥನೆ, ಧ್ಯಾನ ಹಾಗೆ ಅಧ್ಯಯನಕ್ಕಾಗಿ ಇರುವ ಒಂದು ಕೇಂದ್ರ. ಸೊ ಈ ಮಠಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಇದು ಧಾರ್ಮಿಕ ಬೋಧನೆಯನ್ನ ಮಾಡುತ್ತೆ. ಅದ್ರ ಜೊತೆ ನಮ್ಮ ದೇಶದ ಸಂಸ್ ಸಂಪ್ರದಾಯ ಸಂಸ್ಕೃತಿಯನ್ನ ಜನರಿಗೆ ತಿಳಿಸುತ್ತೆ. ಹಾಗೆ ಸಮಾಜ ಸೇವೆಯನ್ನ ಕೂಡ ಮಾಡ್ತವೆ. ಹಾಗೆ ಹಲವಾರು ಹಲವಾರು ಜನರಿಗೆ ವಿದ್ಯಾಭ್ಯಾಸದ ಪ್ರಸಾರವನ್ನ ಕೂಡ ಮಾಡ್ತವೆ. ಈಗ ಮಠಗಳಲ್ಲಿ ಶಾಲೆಗಳಿರೋದನ್ನ ನೋಡ್ಬೋದು, ಅಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡ್ತಾರೆ. ಸೊ ಈ ರೀತಿ ಮಠಗಳು ಕಾರ್ಯವನ್ನ ನಿರ್ವಹಿಸ್ತವೆ. ಹಾಗೆ ಈ ಮಠಗಳಲ್ಲಿ ವರ್ಷಕ್ಕೊಂದ್ಸರಿ ಜಾತ್ರೆ ನಡೆಯುತ್ತೆ. ನಮ್ಮ ಭಾರತ ಜಾತ್ರೆಗಳ ನಾಡು. ಸೊ ಹಲವಾರು ದೇವರ ಜಾತ್ರೆಯನ್ನ ನಮ್ಮ ಭಾರತ ದೇಶದಲ್ಲಿ ಮಾಡ್ತೀವಿ. ಹಾಗೆ ಜನರು ಅಷ್ಟೇನೆ ಜಾತ್ರೆ ಅಂದ್ರೆ ಸಂಭ್ರಮದಿಂದ ರೆಡಿ ಆಗ್ಬಿಡ್ತಾರೆ. ಸೊ ಇಡೀ ಸಮಾಜ ಒಗ್ಗಟ್ಟಿನಿಂದ ಇರಬೇಕು. ಯಾವುದೇ ಜಾತಿ, ಧರ್ಮ, ಭೇದ ಭಾವ, ಮತ, ಕುಲ ಈ ರೀತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಜಾತ್ರೆನಲ್ಲಿ ಜೊತೆಯಾಗಿ ಸೇರ್ತಾರೆ. ಸೊ ಜನರಲ್ಲಿರ್ತಕ್ಕಂತಹ ಸೌಹಾರ್ದ ಭಾವನೆಯನ್ನ ಗಟ್ಟಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಜಾತ್ರೆಗಳು ನೆರವಾಗುತ್ತೆ. ಜಾತ್ರೆಗಳು ಸಮಾಜವನ್ನ ಒಗ್ಗೂಡಿಸುತ್ತೆ. ನಮ್ಮ ಸಂಸ್ಕೃತಿ ಎಂತದ್ದು, ನಮ್ಮ ಸಂಸ್ಕೃತಿಯ ಇಂಪಾರ್ಟೆನ್ಸ್ ಏನು ಅನ್ನೋದನ್ನ ಜನರಿಗೆ ತಿಳಿಸ್ಕೊಡುತ್ತೆ. ಅಷ್ಟೇ ಅಲ್ಲ, ಯಾವ್ದಾದ್ರು ಒಂದ್ ಸ್ಥಳದಲ್ಲಿ ಜಾತ್ರೆ ನಡೀತು ಅಂತ ಹೇಳಿದ್ರೆ ಅಲ್ಲಿ ನೂರಾರು ಕಸುಬುದಾರರು ಬರ್ತಾರೆ. ಕಸುಬು ಅಂದ್ರೆ ಉದ್ಯೋಗ. ಹಲವಾರು ಕೆಲಸ ಮಾಡೋರು ಬರ್ತಾರೆ, ಬೆಲೂನ್ ಮಾರೋರು ಬರ್ತಾರೆ, ತಿಂಡಿ ಸಾಮಾನ್ ಮಾಡೋರು ಬರ್ತಾರೆ ಅಲ್ವಾ, ಹೀಗೆ ಎಕ್ಸಿಬಿಷನ್ ಹಾಕೋರು ಬರ್ತಾರೆ. ಹಲವಾರು ಜನ ಬೇರೆ ಬೇರೆ ಕಡೆಯಿಂದ ಅಲ್ಲಿಗೆ ಬಂದಾಗ ಅವರಿಗೆ ಹೊಟ್ಟೆ ಹೊರೆಯೋದಕ್ಕೆ ಅಥವಾ ಅವರಿಗೆ ಒಂದು ಕಾಯಕ ಸಿಕ್ಕಾಗತ್ತೆ. ಸೊ ಅವ್ರು ಹೇಗೋ ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾರೆ. ಚಿಕ್ಕ ಮಕ್ಕಳಿಗೆ ಜಾತ್ರೆಯ ಬಗ್ಗೆ ಅರಿವು ಮೂಡಿಸ್ಬೇಕು. ಜಾತ್ರೆನಲ್ಲಿ ಏನಿರುತ್ತೆ, ಜಾತ್ರೆಗಳನ್ನ ಏನಕ್ಕೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳಿ ಅಂತ ಈ ಒಂದು ಪಾಠವನ್ನ ಇಟ್ಟಿದ್ದಾರೆ. ಸಿದ್ಧಾರೂಢರ ಜಾತ್ರೆಯನ್ನ ನಿಮ್ಗೆ ಇಲ್ಲಿ ಪರಿಚಯಿಸ್ತಾ ಇದ್ದಾರೆ, ನೋಡ್ಕೊಳ್ಳಿ ಪಾಠನ. ಧಾರವಾಡ ಜಿಲ್ಲೆಯಲ್ಲಿ ಹುಬ್ಬಳ್ಳಿ ಒಂದು ದೊಡ್ಡ ಪಟ್ಟಣ. ಅದು ವ್ಯಾಪಾರಕ್ಕಾಗಿ ಹೆಸರಾಗಿದೆ. ಅದು ವಿದ್ಯಾಕೇಂದ್ರವೂ ಹೌದು. ಅಲ್ಲಿ ದೊಡ್ಡ ದೊಡ್ಡ ಮಠಗಳು ಇವೆ. ಅವುಗಳಲ್ಲಿ ಸಿದ್ಧಾರೂಢ ಸ್ವಾಮಿಯ ಮಠವು ಒಂದು. ಧಾರವಾಡ ಅಂತ ಹೇಳಿದ ತಕ್ಷಣ ಫಸ್ಟ್ ನೆನಪಾಗೋದು ಧಾರವಾಡ ಪೇಡ ಅಲ್ವಾ? ಸೊ ಈ ಧಾರವಾಡದ ಹತ್ರ ಒಂದು ಪಟ್ಟಣ ಇದೆ, ಆ ಪಟ್ಟಣದ ಹೆಸರು ಹುಬ್ಬಳ್ಳಿ ಅಂತ. ಹೋಗಿದ್ದೀರಾ ಹುಬ್ಬಳ್ಳಿಗೆ? ಓಕೆ, ಸೊ ಆ ಹುಬ್ಬಳ್ಳಿನಲ್ಲಿ ಒಂದು ಮಠ ಇದೆ, ಆ ಮಠದ ಹೆಸರು ಸಿದ್ಧಾರೂಢ ಮಠ ಅಂತ ಹೇಳಿ. ದಾ ಹುಬ್ಬಳ್ಳಿ ಬರೀ ಮಠಕ್ಕಷ್ಟೇ ಫೇಮಸ್ ಆಗಿಲ್ಲ, ಅದು ಒಂದು ದೊಡ್ಡ ವ್ಯಾಪಾರ ಕೇಂದ್ರ ಕೂಡ ಹೌದು. ಇಲ್ಲಿ ಸಿದ್ಧಾರೂಢ ಸ್ವಾಮಿಯ ಜಾತ್ರೆ ಪ್ರತಿ ವರ್ಷ ನಡೆಯುತ್ತೆ. ಪ್ರತಿ ವರ್ಷ ಶಿವರಾತ್ರಿಯ ದಿನ ಅಲ್ಲಿ ಜಾತ್ರೆ ಕೂಡುತ್ತದೆ. ಹಾಗಿದ್ರೆ ಯಾವಾಗ ಜಾತ್ರೆ ನಡೆಯುತ್ತೆ ಅಂತ ಹೇಳಿದ್ರೆ ಶಿವರಾತ್ರಿ ಹಬ್ಬ ಬರುತ್ತಲ್ಲ, ಸೊ ನಮ್ ತುಮಕೂರಲ್ಲೂ ಅಷ್ಟೇನೆ ಶಿವರಾತ್ರಿ ಸಂದರ್ಭದಲ್ಲೇನೆ ಜಾತ್ರೆ ನಡೆಯೋದು. ಹಾಗೆ ಹುಬ್ಬಳ್ಳಿಲೂ ಕೂಡ ಸಿದ್ಧಾರೂಢ ಮಠದ ಜಾತ್ರೆ ಯಾವಾಗ ನಡೆಯುತ್ತೆ? ಶಿವರಾತ್ರಿ ಸಂದರ್ಭದಲ್ಲಿ ನಡೆಯುತ್ತೆ. ಸೊ ಜಾತ್ರೆ ಅಂದ್ರೆ ಹೇಗಿರುತ್ತೆ ಅಂತ ಹೇಳಿದ್ರೆ ಜಾತ್ರೆ ದಿನ ಎಲ್ಲಿ ನೋಡಿದ್ರು ಕೂಡ ಗದ್ದಲ, ಯಾಕಂದ್ರೆ ಅಷ್ಟೊಂದು ಜನ ಸೇರ್ಬಿಟ್ಟಿರ್ತಾರೆ.
ರೈಲು ನಿಲ್ದಾಣದಲ್ಲಿ, ಬಸ್ ನಿಲ್ದಾಣದಲ್ಲಿ ಜನಸಾಗರ. ಅಂದ್ರೆ ಊರಿಂದ ಊರಿಗೆ ಬರೋರು ಇರ್ತಾರಲ್ವಾ, ಅವ್ರು ಟ್ರೈನಲ್ಲಿ ಬರ್ತಾರೆ, ಬಸ್ಸಲ್ಲಿ ಬರ್ತಾರೆ ಅಲ್ವಾ, ಆಟೋಗಳಲ್ಲಿ ಬರ್ತಾರೆ. ಸೊ ಜಾತ್ರೆ ಅಂದ್ರೆ ನೀವು ಎಲ್ಲಿ ನೋಡಿ ಎಲ್ಲಿ ನೋಡಿದ್ರು ಕೂಡ ಜನಗಳು ತುಂಬಿಕೊಂಡಿರ್ತಾರೆ. ಸುತ್ತಲಿನ ಹಳ್ಳಿಗಳಿಂದ ಮಾತ್ರವಲ್ಲ, ದೂರ ದೂರದ ಊರುಗಳಿಂದ ಸಿದ್ಧಾರೂಢ ಸ್ವಾಮಿಯ ಭಕ್ತರು ಜಾತ್ರೆಗೆಂದು ಜಮಾಯಿಸುವರು. ಈಗ ತುಮಕೂರಲ್ಲಿ ಜಾತ್ರೆ ನಡೀತಿದೆ ಅಂದ್ರೆ ಬರೀ ತುಮಕೂರು ಜನ ಅಷ್ಟೇ ಸೇರೋದಿಲ್ಲ, ಸುತ್ತಮುತ್ತ ಹಳ್ಳಿಗಳು ಬೇರೆ ಬೇರೆ ಊರಿಂದ ಜನ ಎಲ್ಲ ಜಾತ್ರೆ ನೋಡಕ್ ಬರ್ತಾರಲ್ವಾ. ಅದೇ ರೀತಿ ಇಲ್ಲಿ ಆ ಸಿದ್ಧಾರೂಢರ ಜಾತ್ರೆಯನ್ನ ನೋಡೋದಕ್ಕೆ ಹುಬ್ಬಳ್ಳಿ ಸುತ್ತಮುತ್ತ ಇರೋ ಹಳ್ಳಿ ಜನ ಅಷ್ಟೇ ಅಲ್ಲದೆ ಬೇರೆ ಬೇರೆ ಊರುಗಳಿಂದ ಹಲವಾರು ಜನ ಟ್ರೈನ್ಗಳಲ್ಲಿ, ಬಸ್ಗಳಲ್ಲಿ, ಕಾರ್ಗಳಲ್ಲಿ, ಹಾಗೆ ಆಟೋಗಳಲ್ಲಿ, ಓನ್ ವೆಹಿಕಲ್ಗಳಲ್ಲಿ ಅವರು ಜಾತ್ರೆಯನ್ನ ನೋಡೋದಕ್ಕೆ ಬರ್ತಾರೆ. ಸೊ ಜಾತ್ರೆನಲ್ಲಿ ಜನ ಸಾಗರನೇ ಸೇರ್ಕೊಂಡಿರುತ್ತೆ. ಸಾಗರ ಎಷ್ಟು ದೊಡ್ಡದಿರುತ್ತಲ್ವಾ ಸಮುದ್ರ, ಅಷ್ಟೊಂದು ಜನ ಆ ಜಾತ್ರೆಗೆ ಸೇರಿರ್ತಾರೆ. ಹಾಗೆ ಈ ಒಂದು ಜಾತ್ರೆಯನ್ನ ನೋಡೋದಕ್ಕೆ ಹೋಗಿದ್ ಯಾರು ಅಂತ ಹೇಳಿದ್ರೆ ಹುಬ್ಬಳ್ಳಿಯ ನೆರೆ ಊರಾದಂತಹ ಅದರಗುಂಜಿ ಅಂತ ಹೇಳಿ. ಆ ಅದರಗುಂಜಿ ಅನ್ನೋಲ್ಲಿ ಒಂದು ಶಾಲೆ ಇರುತ್ತೆ. ಆ ಶಾಲೆಯ ಮಕ್ಕಳು ತಮ್ಮ ಶಿಕ್ಷಕರೊಂದಿಗೆ ಈ ಜಾತ್ರೆಯನ್ನ ನೋಡೋದಕ್ಕೆ ಹೊರಡ್ತಾರೆ. ತಮಗೆ ಬೇಕಾದ ಸಾಮಾನುಗಳನ್ನು ತಮ್ಮ ಬ್ಯಾಗುಗಳಲ್ಲಿ ಹಾಕಿಕೊಂಡು ಸಜ್ಜಾದರು. ಶಾಲೆಯಿಂದ ಎಲ್ಲಾದ್ರೂ ಆಚೆ ಹೋಗ್ತಿದೀವಿ ಅಂದ್ರೆ ಎಲ್ರಿಗೂ ಖುಷಿ ಇರುತ್ತೆ. ಸೊ ಏನೇ ನೆಸೆಸರಿ ಥಿಂಗ್ಸ್ ಬೇಕಲ್ವಾ, ವಾಟರ್ ಬಾಟಲ್ ಆಗಿರ್ಬೋದು, ಹಾಗೆ ನ್ಯಾಪ್ಕಿನ್ ಇರ್ಬೋದು, ಟಿಫನ್ ಇರ್ಬೋದು, ಏನೇನ್ ಬೇಕೋ ಎಲ್ಲವನ್ನ ಮಕ್ಕಳು ಬ್ಯಾಗ್ನಲ್ಲಿ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ತಾರೆ, ಸಜ್ಜಾಗ್ತಾರೆ. ಸದಾನಂದನು ಆರನೇ ತರಗತಿಯ ಹಿರೇಮಣಿ. ಯಾವ ಕ್ಲಾಸ್ ಮಕ್ಕಳು ಹೋಗ್ತಿದ್ದಾರೆ? ನಿಮ್ ತರನೇ ಆರನೇ ಕ್ಲಾಸ್ ಮಕ್ಕಳು ಈ ಜಾತ್ರೆಯನ್ನ ನೋಡೋದಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಸದಾನಂದ ಅಂತ ಹೇಳಿ ಒಬ್ಬ ಹುಡುಗ ಇದ್ದಾನೆ. ಈ ಸದಾನಂದ ಆರನೇ ತರಗತಿಯ ಹಿರೇಮಣಿ. ಹಿರೇಮಣಿ ಅಂತ ಹೇಳಿದ್ರೆ ಕ್ಲಾಸ್ ಲೀಡರ್ಸ್ ಅಂತ ಇರ್ತಾರಲ್ವಾ, ಕ್ಲಾಸ್ ಮಾನಿಟರ್ಸ್ ಅಂತ ಇರ್ತಾರಲ್ವಾ, ಹಾಗೆ ಇಲ್ಲಿ ಸದಾನಂದ ಕ್ಲಾಸಿನ ಮಾನಿಟರ್. ಅವನು ತನ್ನ ತರಗತಿಯ ಬಾಲಕರನ್ನ ಕರೆದುಕೊಂಡು ಜಾತ್ರೆಗೆ ನಡೆದನು. ನೋಡಿ ಇಲ್ಲಿ ಆ ಕ್ಲಾಸ್ನ ಮಾನಿಟರ್ ಮುಂದೆ ಇದ್ದಾನೆ, ಅವನ ಹಿಂದೆ ಎಲ್ಲ ಹುಡುಗರು ಲೈನ್ ಮಾಡಿ ಜಾತ್ರೆಗೆ ಹೋಗ್ತಾ ಇದ್ದಾರೆ. ಅವರ ಹಿಂದೆ ಗುರುಗಳು ಮಕ್ಕಳನ್ನ ಹಿಂಬಾಲಿಸ್ತಾ ಇದ್ದಾರೆ, ಟೀಚರ್ ಅವರ ಹಿಂದೆ ಹೋಗ್ತಾ ಇದ್ದಾರೆ. ದಾರಿಯುದ್ದಕ್ಕೂ ಹಾಡುತ್ತಾ ಅವರು ಶಿಸ್ತಿನಿಂದ ಸಾಗಿದರು. ನಡ್ಕೊಂಡು ಹೋಗ್ತಾ ಇದ್ರು ಅಲ್ವಾ ಜಾತ್ರೆಗೆ, ರಸ್ತೆ ಉದ್ದಕ್ಕೆ ಅವ್ರಿಗೆ ಟೈಮ್ ಪಾಸ್ ಆಗ್ಬೇಕಲ್ವಾ, ಹಾಗಾಗಿ ಹಾಡನ್ನ ಹಾಡ್ತಾ ಅವರು ರಸ್ತೆ ಉದ್ದಕ್ಕೆ ನಡ್ಕೊಂಡು ಶಿಸ್ತಿನಿಂದ ಹೋಗ್ತಾ ಇದ್ದಾರೆ. ಆಗಾಗ ಹುಡುಗರು ಒಂದಿಲ್ಲೊಂದು ಪ್ರಶ್ನೆಯನ್ನ ಗುರುಗಳಲ್ಲಿ ಕೇಳುವುದು, ಆ ಪ್ರಶ್ನೆಗಳಿಗೆ ಗುರುಗಳು ಉತ್ತರಿಸುವುದು ನಡೆದಿತ್ತು. ಈ ಮಕ್ಳುಗಳಿಗೆ ಸುಮಾರು ಡೌಟ್ಸ್ ಬರುತ್ತೆ. ಆ ಮಕ್ಳ ತಲೆನಲ್ಲಿ ಏನಾದ್ರೂ ಪ್ರಶ್ನೆ ಬಂತು ಅಂದ ತಕ್ಷಣ ಅದನ್ನ ಆ ಟೀಚರ್ಗೆ ಕೇಳ್ತಾ ಇದ್ರು, ಆ ಟೀಚರು ಅದಕ್ಕೆ ಆನ್ಸರ್ನ ಮಾಡ್ತಾ ಇದ್ರು. ಹಾಗಿದ್ರೆ ಮಕ್ಕಳು ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು ನೋಡಿ.
ಆರನೇ ತರಗತಿಯ ಚೂಟಿ ಹುಡುಗ ಒಬ್ಬ ಇರ್ತಾನೆ, ರುಸ್ತುಮ್ ಅಂತ ಅವನ ಹೆಸರು. ಆತ ಏನ್ ಪ್ರಶ್ನೆ ಕೇಳ್ತಾ ಇದ್ದಾನೆ, ಗುರುಗಳೇ, ಈ ಸಿದ್ಧಾರೂಢ ಮಠದ ಇತಿಹಾಸ ಏನು, ಇದು ಎಷ್ಟು ವರ್ಷಗಳಿಂದ ಇದೆ ಎಂದು ಕೇಳಿದನು. ಈ ಮಕ್ಕಳೆಲ್ಲ ಹೋಗ್ತಿರೋದೇ ಸಿದ್ಧಾರೂಢ ಮಠಕ್ಕಲ್ವಾ? ಗುರುಗಳೇ, ಈ ಸು ಸಿದ್ಧಾರೂಢ ಮಠದ ಇತಿಹಾಸ ಏನು, ಇದು ಎಷ್ಟು ವರ್ಷದಿಂದ ಇದೆ ಅಂತ ಹೇಳಿ ಗುರುಗಳಿಗೆ ಪ್ರಶ್ನೆ ಕೇಳ್ತಾನೆ. ಆಗ ಗುರುಗಳು ಉತ್ತರಿಸ್ತಾರೆ ನೋಡಿ, ಸಿದ್ಧಾರೂಢರು ಒಬ್ಬ ಮಹಾನ್ ಸಂತರು. ಅವರು ಮೂಲತಃ ಬೀದರ್ ಜಿಲ್ಲೆಯ ಚಳಕಾಪುರದವರು. ಸಾವಿರದ ಎಂಟುನೂರ ಮೂವತ್ತಾರರಲ್ಲಿ ಹುಟ್ಟಿದರು. ನೋಡಿ, ಸಿದ್ಧಾರೂಢರು ಏನಿದಾರಲ್ವಾ, ಅವರು ಒಬ್ಬ ಮಹಾನ್ ಸಂತರು, ಮಹಾನ್ ಸನ್ಯಾಸಿಗಳು. ಅವರ ಮೂಲ ಊರು ಯಾವುದು ಅಂತ ಹೇಳಿದ್ರೆ ಬೀದರ್ ಜಿಲ್ಲೆಯ ಚಳಕಾಪುರ ಅಂತ ಹೇಳಿ. ಇವರು ಜನಿಸಿದ್ದು ಸಾವಿರದ ಎಂಟುನೂರ ಮೂವತ್ತಾರನೇ ಇಸ್ವಿನಲ್ಲಿ. ಅವರು ಚಿಕ್ಕ ವಯಸ್ಸಿರುವಾಗ್ಲೇನೆ, ಒಂದು ಆರು ವರ್ಷ ಇರುವಾಗ ಅವರಿಗೆ ಜೀವನದ ಐಹಿಕ ಸುಖ ಭೋಗಗಳಲ್ಲಿ ವಿರಕ್ತಿ ಬಂದಿತ್ತು. ಅಂದ್ರೆ ಅವರಿಗೆ ಲೌಕಿಕ ಜೀವನ ಅಷ್ಟೊಂದು ಇಷ್ಟ ಆಗ್ಲಿಲ್ಲ. ಅಂದ್ರೆ ನಾವೆಲ್ಲ ಹೇಗ್ ಬದುಕ್ತಿದೀವಲ್ಲ, ಸಂಸಾರ, ಕುಟುಂಬ, ಸೊ ಈ ರೀತಿ ಜೀವನ ಅವರಿಗೆ ಇಷ್ಟ ಆಗ್ಲಿಲ್ಲ. ಹಾಗಾಗಿ ಅವರು ವಿರಕ್ತಿಯನ್ನ ಹೊಂದು ಸನ್ಯಾಸವನ್ನ ಸ್ವೀಕಾರ ಮಾಡ್ತಾರೆ. ಈ ರೀತಿಯ ನನಗೆ ಜೀವನ ಬೇಡ, ನನಗೆ ಸನ್ಯಾಸದ ಜೀವನ ಬೇಕು ಅಂತ ಹೇಳಿ ಚಿಕ್ಕ ವಯಸ್ಸಲ್ಲೇ ಸನ್ಯಾಸವನ್ನ ಸ್ವೀಕಾರ ಮಾಡ್ತಾರೆ. ಮನೆ ಬಿಟ್ಟು ಲೋಕ ಸಂಚಾರ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಂದ್ರೆ ಮನೆ ಬಿಟ್ಟು ಊರೂರನ್ನ ತಿರುಗೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಊರಿಂದ ಊರಿಗೆ ಸಂಚರಿಸುತ್ತಾ, ಒಂದು ಊರಿಂದ ಇನ್ನೊಂದು ಊರಿಗೆ, ಇನ್ನೊಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ತಾ ಹೋಗ್ತಾ ಸ್ವಾಮೀಜಿಯವರು ತಮ್ಮ ನಲವತ್ತೊಂದನೇ ವಯಸ್ಸಿನಲ್ಲಿ ಹುಬ್ಬಳ್ಳಿನಲ್ಲಿ ಬಂದು ನೆಲೆ ನಿಲ್ತಾರೆ. ಅವ್ರಿಗೆ ನಲವತ್ತೊಂದು ವರ್ಷ ಆಗಿರುತ್ತೆ, ಅವಾಗ ಹುಬ್ಬಳ್ಳಿಗೆ ಬರ್ತಾರೆ. ಸೊ ಹುಬ್ಬಳ್ಳಿಗೆ ಬಂದವರೇ ಆ ಅದನ್ನೇ ತಮ್ಮ ಕರ್ಮ ಭೂಮಿಯನ್ನಾಗಿ ಆರಿಸಿಕೊಂಡರು. ಹುಬ್ಬಳ್ಳಿಗೆ ಬಂದವರು ಮತ್ತೆ ತಿರ್ಗಾ ಪುನಃ ಎಲ್ಲೂ ಮುಂದೆ ಹೋಗ್ಲಿಲ್ಲ, ಅವರು ಅಲ್ಲೇನೆ ಅವರು ಕೆಲಸಗಳನ್ನ ಮಾಡ್ಕೊಂಡು ಇರ್ತಾರೆ. ಏನ್ ಕೆಲಸ ಮಾಡ್ತಾ ಇದ್ರು? ಹುಬ್ಬಳ್ಳಿನಲ್ಲಿ ಚಿಕ್ಕದಾಗಿ ಒಂದು ಮಠವನ್ನ ಭಕ್ತರು ಕಟ್ಟಿದ್ರು. ಅಲ್ಲಿ ಯಾರು ಸ್ವಾಮೀಜಿಗಳನ್ನ, ದೇವರನ್ನ ನಂಬಿ ಬರ್ತಾರಲ್ವಾ, ನಂಬಿ ಬಂದವರಿಗೆ ಅಭಯ ನೀಡಿದರು. ಏನು ಹೆದರ್ಕೋಬೇಡಿ, ದೇವರಿದ್ದಾನೆ, ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತ ಹೇಳಿ ಬಂದವ್ರಿಗೆಲ್ಲ ಸಾಂತ್ವನವನ್ನ ನೀಡ್ತಾ ಇದ್ರು. ಹಾಗೆ ಅವರಿಗೆ ಒಂದು ಪ್ರೇರಣೆಯನ್ನ ತುಂಬ್ತಾ ಇದ್ರು, ಮೋಟಿವೇಶನ್ನ ತುಂಬ್ತಾ ಇದ್ರು. ಜೊತೆಗೆ ದೇವರ ಭಕ್ತಿ ಇದ್ರೆ ಎಲ್ಲಾ ಕಷ್ಟಗಳು ಕೂಡ ದೂರ ಆಗುತ್ತೆ ಅಂತ ಹೇಳಿ ಯಾವಾಗ್ಲೂ ಕೂಡ ಹೇಳ್ತಾ ಇದ್ರು. ಹಾಗೇನೆ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರವನ್ನ ಯಾವುದೇ ರೀತಿಯ ಜಾತಿ ಭೇದ ಇಲ್ದೇನೆ ಎಲ್ರಿಗೂ ಕೂಡ ಸಮನಾಗಿ ಬೋಧಿಸಿದ್ರು. ಸೊ ಈ ರೀತಿ ಆ ಸಿದ್ಧಾರೂಢ ಸ್ವಾಮೀಜಿಗಳು ಪ್ರಸಿದ್ಧಿಯನ್ನ ಹೊಂದಿದ್ರು ಕೆಲವೇ ದಿನಗಳಲ್ಲಿ. ಆಗ ಮತ್ತೊಬ್ಬ ಹುಡುಗ ಪ್ರಶ್ನೆ ಕೇಳ್ತಾನೆ, ಗುರುಗಳೇ, ಮಠ ಎಂದರೇನು, ಅದು ಏನು ಕೆಲಸ ಮಾಡುತ್ತದೆ ಎಂದು ಪ್ರಶ್ನಿಸಿದಳು ಹಸೀನಾ. ನೋಡಿ, ಇಲ್ಲಿ ಹಸೀನಾ ಅನ್ನೋ ಹುಡುಗಿ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾಳೆ. ನಂತರ ಏನದು ಅಂತ ಹೇಳಿದ್ರೆ, ಗುರುಗಳೇ, ಮಠ ಎಂದರೇನು, ಅದು ಏನು ಕೆಲಸ ಮಾಡುತ್ತದೆ ಎಂದು ಪ್ರಶ್ನಿಸಿದಳು. ಮಠ ಅಂದ್ರೆ ಏನು, ಅದೇನ್ ಕೆಲಸ ಮಾಡುತ್ತೆ? ಆಗ ಗುರುಗಳು ಏನು ಉತ್ತರ ಕೊಡ್ತಾರೆ ಅಂತ ಹೇಳಿ ನೋಡೋಣ. ಹಸೀನಾ, ಮಠ ಎಂಬುದು ಹಿಂದೂ ಧರ್ಮದಲ್ಲಿರುವ ಒಂದು ಸಾಮಾಜಿಕ ವ್ಯವಸ್ಥೆ.
ಹಿಂದೂ ಧರ್ಮದಲ್ಲಿ ಇರುವ ಒಂದು ವ್ಯವಸ್ಥೆನೇ ಮಠ. ಸಮಾಜದ ಮಂದಿಗೆ ಕಷ್ಟ ಕಾಲದಲ್ಲಿ ಒಂದು ಭರವಸೆ ಬೇಕಾಗುತ್ತದೆ. ಯಾರಾದ್ರೂ ಕಷ್ಟದಲ್ಲಿದ್ದಾಗ ಆ ಸಮಯದಲ್ಲಿ ಅವರಿಗೆ ಒಂದು ಸಹಾಯ ಬೇಕಾಗುತ್ತಲ್ವಾ? ಆ ಸಹಾಯ ಹಾಗೆ ಆ ಮನುಷ್ಯರಲ್ಲಿರುವ ಗೊಂದಲಗಳಿಗೆ ಪರಿಹಾರವನ್ನ ಕೊಡ್ತಕ್ಕಂತಹ ಒಬ್ಬ ಹಿರಿಯ ವ್ಯಕ್ತಿಗಳು ಇರುವ ಸ್ಥಳನೇ ಮಠ ಅಂತ ಹೇಳಿ ಗುರುಗಳು ಹಸೀನಾಗೆ ಹೇಳ್ತಾರೆ. ಅಷ್ಟೇ ಅಲ್ಲ, ಮನುಷ್ಯರ ಕಷ್ಟ ಕಾರ್ಪಣ್ಯಗಳು ಏನೂ ಇಲ್ದಿರೋ ತರ ಮಾಡಿ ಮನುಷ್ಯರಿಗೆ ಮಾನಸಿಕ ನೆಮ್ಮದಿಯನ್ನ ತಂದು ಕೊಡ್ತಕ್ಕಂತಹ ಒಂದು ಸ್ಥಳ ಅಂತ ಹೇಳಿದ್ರೆ ಅದು ಮಠ ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಈ ಮಠದಲ್ಲಿ ಇವತ್ತು ಜಾತ್ರೆ ನಡೀತಾ ಇದೆ. ಆ ಜಾತ್ರೆಗೆ ಮಕ್ಕಳೆಲ್ಲ ಬಂದಿದ್ದಾರೆ. ಈ ಮಠಗಳೇನ್ ಮಾಡುತ್ತೆ ಅಂತ ಹೇಳಿದ್ರೆ ಜನರಿಗೆ ಭದ್ರತೆಯನ್ನ ಒದಗಿಸುತ್ತೆ, ಜನರಲ್ಲಿ ಭರವಸೆಯನ್ನ ಮೂಡಿಸುತ್ತೆ. ಸೊ ಈ ರೀತಿ ಜನರಿಗೆ ಒಳ್ಳೆಯ ಅಂಶಗಳನ್ನ ಬೋಧನೆ ಮಾಡೋದು, ವಿದ್ಯೆಯನ್ನ ಪ್ರಚಾರ ಮಾಡ್ತಕ್ಕಂಥದ್ದು, ಹಾಗೇನೆ ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಹಾಗೆ ಮುಂತಾದ ಸಮಾಜಕ್ಕೆ ಒಳ್ಳೇದಾಗ್ತಕ್ಕಂತಹ ಕೆಲಸವನ್ನ ಮಠಗಳು ಮಾಡ್ತವೆ. ಮಠಗಳಲ್ಲಿ ಎಷ್ಟೊಂದು ಜನ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ಸೌಲಭ್ಯವನ್ನ ಕೊಡ್ತಾರೆ. ಹಾಗೆ ಹಲವಾರು ಜನರಿಗೆ ಅನ್ನದಾನವನ್ನ ಮಾಡ್ತಾರೆ. ಈ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ, ಸಮಾಜಕ್ಕೆ ಆ ತೊಂದರೆ ಉಂಟಾಗದೇ ಇರ್ತಕ್ಕಂತಹ ಕೆಲಸಗಳನ್ನ ಮಠಗಳು ಮಾಡುತ್ತವೆ. ಬಡ ಬಗ್ಗರಿರ್ತಾರಲ್ವಾ, ಅವರಿಗೆ ಹಣದ ಸಹಾಯವನ್ನ ಮಾಡುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಊಟ ಮತ್ತೆ ವಸತಿಯ ಸೌಲಭ್ಯಗಳನ್ನ ನೀಡುತ್ತೆ. ಹಾಗೆ ಯಾರ್ಯಾರು ದಿಕ್ಕು ತೋಚದೆ ಬಂದಿರ್ತಾರಲ್ಲ, ಹಿಂದೆ ಮುಂದೆ ಇಲ್ದಿರೋರು, ವಯಸ್ಸಾಗಿರೋರು, ನಿರ್ಗತಿಕರು, ಅಂಥವ್ರಿಗೆಲ್ಲ ಮಾನಸಿಕ ನೆಮ್ಮದಿಯನ್ನ ನೀಡ್ತಕ್ಕಂತಹ ಸ್ಥಳವೇ ಈ ಮಠಗಳು. ಈ ಮಠಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಅಂದ್ರೆ ಭಜನೆ, ಹೋಮ, ಹವನ, ಪೂಜೆ, ಪುನಸ್ಕಾರ, ಧ್ಯಾನ, ಈ ರೀತಿಯ ಧಾರ್ಮಿಕ ಕೆಲಸಗಳು ನಡೆಯುತ್ತೆ. ಧರ್ಮದೊಳಗಿನ ಅನೇಕ ತತ್ವಶಾಸ್ತ್ರದ ವಿಚಾರಗಳನ್ನ ಪಂಡಿತರ ಪ್ರವಚನಗಳ ಮೂಲಕ ಜನರಿಗೆ ತಲುಪಿಸಬಹುದು. ಪ್ರತಿಯೊಂದು ಧರ್ಮದಲ್ಲೂ ಕೂಡ ಒಂದಷ್ಟು ಒಳ್ಳೆಯ ಅಂಶಗಳಿರುತ್ತಲ್ವಾ, ಆ ಒಳ್ಳೆಯ ಅಂಶಗಳನ್ನ ಮಠಗಳಲ್ಲಿ ಪ್ರವಚನ ನೀಡೋದ್ರ ಮೂಲಕ ಜನರಿಗೆ ತಲುಪಿಸ್ತಾರೆ. ಒಟ್ಟಾರೆಯಾಗಿ ಮಠ ಅಂದ್ರೆ ಏನು ಅಂತ ಹೇಳಿ ನೋಡೋದಾದ್ರೆ, ಸಮಾಜ ಎನ್ನುವ ಒಂದು ಸಮುದ್ರದಲ್ಲಿ ಕಿನಾರೆಯಲ್ಲಿ ನಿಂತ ದೀಪಸ್ತಂಭ. ಅಂದ್ರೆ ಸಮುದ್ರದ ದಡದಲ್ಲಿ ಒಂದು ಲೈಟ್ ಹಾಕಿರ್ತಾರೆ, ನೀವು ನೋಡ್ಬೋದು. ಆ ರೀತಿ ಲೈಟ್ಗಳಿದ್ದಂಗೆ ಮಠ. ಹೇಗೆ ಆ ಲೈಟು ಸಮುದ್ರದ ದಡಕ್ಕೆ ಬೆಳಕನ್ನ ನೀಡುತ್ತೋ ಹಾಗೆ ಜನರಿಗೆ ಬೆಳಕನ್ನ ನೀಡ್ತಕ್ಕಂಥದ್ದೇ ಈ ಮಠಗಳು ಅಂತ ಹೇಳಿ ಗುರುಗಳು ಇಲ್ಲಿ ಹಸೀನಾಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಈ ಎಲ್ಲ ಚರ್ಚೆಗಳು, ಸಂವಾದಗಳು ದಾರಿಯುದ್ದಕ್ಕೂ ನಡೆದಿದ್ದರಿಂದ ವಿದ್ಯಾರ್ಥಿಗಳಿಗೆ ದಾರಿಯ ದಣಿವು ಎಳ್ಳಷ್ಟು ಅನಿಸಲಿಲ್ಲ. ಸುಮಾರು ದೂರ ನಡ್ಕೊಂಡು ಬಂದಿದ್ದಾರೆ ವಿದ್ಯಾರ್ಥಿಗಳು, ಆದ್ರೆ ಅವರಿಗೆ ಕಷ್ಟ ಅಂತ ಅನ್ನಿಸ್ಲೇ ಇಲ್ಲ. ಯಾಕಂದ್ರೆ ಮಾತಾಡ್ತಾ ಮಾತಾಡ್ತಾ ಪ್ರಶ್ನೆಗಳನ್ನ ಕೇಳ್ತಾ ಅವರು ಮಠವನ್ನ ಬಂದು ತಲುಪಿಯೇ ಬಿಟ್ರು. ಆಗ ಸದಾನಂದ ಕೇಳ್ತಾನೆ, ಗುರುಗಳೇ, ಮಠದ ಪಡಸಾಲೆಯಲ್ಲಿ ಬಹಳ ಜನರು ಸೇರಿದ್ದಾರೆ, ಅವರು ಭಜನೆ ಮಾಡುತ್ತಿದ್ದಾರೆ, ನಾವು ಒಳಗೆ ಹೋಗೋಣ?
ಪಡಸಾಲೆ ಅಂತ ಹೇಳಿದ್ರೆ ಆ ಮಠದ ಮುಂದೆ ಇರ್ತಕ್ಕಂತಹ ಅಂಗಣ ಅಥವಾ ಜಗಲಿ ಕಟ್ಟೆ ಅಂತ ಹೇಳಿ ಕರಿಬೋದು. ಅಲ್ಲಿ ತುಂಬಾ ಜನ ಸೇರಿದ್ರು, ಅವರೆಲ್ಲ ಭಜನೆ ಮಾಡ್ತಾ ಇದ್ರು. ಆಗ ಸದಾನಂದ ಹೇಳ್ತಾನೆ, ಅಲ್ಲೆಲ್ಲ ತುಂಬಾ ಜನ ಭಜನೆ ಮಾಡ್ತಾ ಇದ್ದಾರೆ ಗುರುಗಳೇ, ನಾವು ಕೂಡ ಅಲ್ಲಿಗೆ ಹೋಗೋಣವಾ ಅಂತ ಕೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಬಾಲಕರೇ, ಎಲ್ಲಿ ನೋಡಿದರೂ ಭಜನೆ ನಡೆದಿದೆ ನೋಡಿ. ಬರೀ ಆ ಮಠದ ಒಳಗಡೆ ಅಷ್ಟೇ ಅಲ್ಲ, ಸುತ್ತಮುತ್ತ ಎಲ್ಲಾ ಕಡೆನೂ ನೋಡಿ, ಎಲ್ಲಿ ನೋಡಿದ್ರು ಜನ ಭಜನೆಯನ್ನ, ದೇವರ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾರೆ ನೋಡಿ. ಆ ಕಡೆ ಅಡುಗೆ ಮನೆ ಇದೆ, ಅಲ್ಲೂ ಕೂಡ ಜನ ಏನ್ ಮಾಡ್ತಾ ಇದ್ದಾರೆ, ಕೆಲಸವನ್ನ ಮಾಡ್ತಾನೆ ದೇವರ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾರೆ, ಹಾಡನ್ನ ಹಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಭಜನೆ ನಡೀತಾ ನಡೀತಾ ಇದೆ. ಹೊರಗಿನ ಬಯಲಿನಲ್ಲಿ ನೋಡಿ, ಕೆಲವು ಜನ ಅಲ್ಲಿ ಅಡುಗೆ ಪಾತ್ರೆಗಳನ್ನ ತೊಳಿತಾ ಇದ್ದಾರೆ. ಅಡುಗೆ ಪಾತ್ರೆ ತೊಳೆಯುವಾಗ ಕೂಡ ಅವ್ರು ಏನ್ ಮಾಡ್ತಾ ಇದ್ದಾರೆ, ದೇವರ ನಾಮಸ್ಮರಣೆಯನ್ನ ಮಾಡ್ತಾ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಭಜನೆ ಮಾಡ್ತಾ ಇದ್ದಾರೆ. ಸುತ್ತ ಎಲ್ಲಾ ಕಡೆ ನೋಡಿ ಜನ ಅವರವರ ಕೆಲಸದಲ್ಲಿ ತೊಡಗಿದ್ರು ಕೂಡ ಅವರ ಬಾಯಿನಲ್ಲಿ ಭಜನೆ ಬರ್ತಾ ಇದೆ, ಅವರೆಲ್ಲರೂ ಕೂಡ ಭಜನೆಯನ್ನ ಮಾಡ್ತಾ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು ಗುರುಗಳು ವಿದ್ಯಾರ್ಥಿಗಳಿಗೆ ತೋರಿಸ್ತಾರೆ. ಹಾಗೆ ಜಾತ್ರೆಗೆ ಬಂದಿರತಕ್ಕಂತಹ ಪರ ಊರಿನ ಜನರು ಮಠದಲ್ಲಿಯೇ ಊಟ ಮಾಡುವರು. ಸೊ ಬೇರೆ ಬೇರೆ ಊರಿಂದ ಎಲ್ಲ ಮಠಕ್ಕೆ ಬರ್ತಾರಲ್ವಾ ಭಕ್ತರು, ಅವರಿಗೆ ಮಠದಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಅದರ ಗುಂಜಿಯಿಂದ ಬಂದಂತಹ ಶಾಲೆಯ ಮಕ್ಕಳು ಅಂದು ಜಾತ್ರೆನಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದ್ರು. ಸ್ವಯಂ ಸೇವಕರು ಅಂದ್ರೆ ವಾಲಂಟಿಯರ್ಸ್ ಆಗಿ ಬಂದವ್ರಿಗೆ ನೀರು ಕೊಡೋದು, ಊಟ ಬಡಿಸೋದು ಅಥವಾ ಏನಾದ್ರೂ ಸಹಾಯ ಮಾಡೋದು, ಸೊ ಈ ರೀತಿ ಕೆಲಸಗಳನ್ನ ಮಾಡಿದ್ರು. ಕೆಲವರು ನೀರನ್ನ ತಂದ್ಕೊಟ್ರು, ಇನ್ನ ಕೆಲವರು ಬಂದಿರತಕ್ಕಂತಹ ಜನರಿಗೆ ಊಟವನ್ನ ಬಡಿಸಿದ್ರು. ನಂತರ ಮಕ್ಕಳು ಕೂಡ ಆ ಒಂದು ಮಠದಲ್ಲಿ ಊಟವನ್ನ ಮಾಡಿದ್ರು. ಸ್ವಲ್ಪ ಹೊತ್ತು ಮಠದ ಆವರಣದಲ್ಲಿ ವಿಶ್ರಮಿಸಿದ್ರು, ಸ್ವಲ್ಪ ರೆಸ್ಟ್ ಮಾಡಿದ್ರು. ಹಾಗೆ ಜಾತ್ರೆನಲ್ಲೆಲ್ಲ ಓಡಾಡಕ್ ಶುರು ಮಾಡಿದ್ರು. ಮಠದ ಮುಂದೆ ಒಂದು ದೊಡ್ಡ ಮಂಟಪವನ್ನ ಹಾಕಿದ್ರು. ಇನ್ನ ಮಠ ಮಠದ ಮುಂದೆ ಒಂದು ದೊಡ್ಡ ಮಂಟಪ ಇತ್ತಂತೆ. ಆ ಮಂಟಪವನ್ನ ತಳಿರು ತೋರಣ ಅಂದ್ರೆ ಮಾವಿನ ಸೊಪ್ಪು ಹೂವಿನಿಂದ ಅಲಂಕಾರವನ್ನ ಮಾಡಿದ್ರಂತೆ. ಹಾಗೆ ಮಂಟಪದ ಮುಂದೆ ಬಣ್ಣ ಬಣ್ಣದ ಅರಿವೆ ಸುತ್ತಿ ಪತಾಕೆಗಳನ್ನ ಹಚ್ಚಿ ಸಿಂಗರಿಸಿದ್ದ ದೊಡ್ಡ ತೇರು ನಿಂತಿತ್ತು. ತೇರು ಅಂದ್ರೆ ನೋಡಿರ್ತೀರಾ, ದೇವರ ಮೂಲ ವಿಗ್ರಹವನ್ನ ಇಟ್ಟು ತೇರನ್ನ ಎಳಿತಾರಲ್ವಾ. ಸೊ ಅದಕ್ಕೆ ಏನ್ ಮಾಡಿರ್ತಾರೆ, ಬಣ್ಣ ಬಣ್ಣದ ಬಟ್ಟೆಗಳನ್ನ, ಪತಾಕೆಯನ್ನ ಹಾಕ್ಬಿಟ್ಟು ಹೂವುಗಳನ್ನ ಹಾಕಿ ಅಲಂಕಾರವನ್ನ ಮಾಡಿರ್ತಾರೆ. ಒಂದು ದೊಡ್ಡ ತೇರು ಅಲ್ಲಿ ನಿಂತಿತ್ತಂತೆ. ನಾಲ್ಕು ಗಂಟೆಗೆ ಜನರೆಲ್ಲ ತೇರು ನೋಡಲು ಸೇರಿದರು. ತೇರಿನ ಸಮಯ ಎಷ್ಟು ಗಂಟೆಗೆ? ಸಂಜೆ ನಾಲ್ಕು ಗಂಟೆಗೆ. ಸಂಜೆ ನಾಲ್ಕು ಗಂಟೆ ಆದ ತಕ್ಷಣ ಇನ್ನ ಸಿಕ್ಕಾಪಟ್ಟೆ ಜನ ಸೇರ್ಬಿಟ್ರು. ಯಾಕೆ ಅಂದ್ರೆ ನಾಲ್ಕು ಗಂಟೆಗೆ ತೇರನ್ನ ಎಳಿತಾ ಇದ್ರು. ಕೆಲವರು ಗುಂಪು ಗುಂಪಾಗಿ ಬಂದು ಅಲ್ಲಲ್ಲಿ ನಿಂತರು. ಕೆಲವರು ತೇರಿನ ಹಗ್ಗ ಹಿಡಿದು ಅವರ ಸಮೀಪ ನಿಂತರು. ಅಂದ್ರೆ ಆ ದೇವರ ತೇರನ್ನ ಎಳೆದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಮನೋಭಾವನೆ ಜನರಿಗೆ. ಹಾಗಾಗಿ ಆ ತೇರನ್ನ ಎಳಿಬೇಕು ಅಂತ ಹೇಳಿ ಜನ ಆ ತೇರಿನ ಹಗ್ಗವನ್ನ ಇಟ್ಕೊಂಡು ನಿಂತ್ಕೊಳ್ತಾರೆ. ಎಲ್ಲರೂ ಕೂಡ ಹರ ಹರ ಮಹಾದೇವ್, ಹರ ಹರ ಮಹಾದೇವ್ ಅಂತ ಹೇಳಿ ಭಕ್ತಿಯಿಂದ ತೇರನ್ನ ಎಳೆಯೋದಕ್ಕೆ ಶುರು ಮಾಡ್ತಾರೆ. ಆಗ ಸದಾನಂದ ಹೇಳ್ತಾನೆ, ಅಗೋ ನೋಡಿ ತೇರು ಮುಂದೆ ಸಾಗುತ್ತಿದೆ. ಜನ ಎಲ್ಲ ಜೋರಾಗಿ ಎಳೆದಾಗ ತೇರು ಮುಂದೆ ಬರ್ತಾ ಇದೆ. ತೇರಿಗೆ ಬಣ್ಣ ಬಣ್ಣದ ಪತಾಕೆಗಳನ್ನ, ಅಂದ್ರೆ ಬಣ್ಣ ಬಣ್ಣದ ಬಾವುಟಗಳನ್ನ ಹಾಕಿದ್ದಾರೆ. ಅವು ಗಾಳಿಗೆ ಪಟಪಟ ಅಂತ ಹಾರಾಡ್ತಾ ಇದ್ದಾವೆ. ಹನುಮ ಹೇಳ್ತಾನೆ, ತೇರಿನ ಕಳಸ ನೋಡಿ ಹೇಗೆ ಲಕ ಲಕ ಹೊಳೆಯುತ್ತಿದೆ. ತೇರಿನ ಕಳಸ ಅಂದ್ರೆ ಮೇಲ್ಗಡೆ ಹಿತ್ತಾಳೆದ್ ಮಾಡಿರ್ತಾರಲ್ವಾ, ಸೊ ಆ ಕಳಸ ತುಂಬಾ ಬ್ರೈಟ್ ಆಗಿ ಪಳಪಳ ಹೊಳಿತಿದೆ ನೋಡಿ ಅಂತ ಹೇಳಿ ಆ ಹನುಮ ಹೇಳ್ತಾನೆ. ಶಂಕರ ಹೇಳ್ತಾನೆ, ಇದೇನು ತೇರಿನ ಮೇಲೆ ಜನರು ಉತ್ತತ್ತಿಗಳನ್ನ ಎಸೆಯುತ್ತಿದ್ದಾರೆ, ಇದೇನಿದು ತೇರಿನ ಮೇಲೆ ಜನ ಉತ್ತತ್ತಿ ಹಾಕ್ತಿದಾರಲ್ಲ, ಉತ್ತತ್ತಿ ಅಂತ ಹೇಳಿದ್ರೆ ಒಣಗಿರೋ ಖರ್ಜೂರ, ಖರ್ಜೂರ ಏನಕ್ಕೆ ಹಾಕ್ತಿದ್ದಾರೆ ಅಂತ ಕೇಳ್ತಾನೆ. ಆಗ ಬರ್ಮ ಹೇಳ್ತಾನೆ, ಏ ಅದು ಅಲ್ಲೋಡು ಬಾಳೆಹಣ್ಣುಗಳನ್ನ ಕೂಡ ಎಸೆಯುತ್ತಿದ್ದಾರೆ. ತೇರಿನ ಮೇಲೆ ಬರೀ ಉತ್ತತ್ತಿ ಹಣ್ಣು ಅಷ್ಟೇ ಅಲ್ಲ, ಬಾಳೆಹಣ್ಣುಗಳನ್ನ ಕೂಡ ಎಸಿತಾ ಇದ್ದಾರೆ. ಅದರಗುಂಜಿ ಶಾಲೆಯ ಬಾಲಕರು ತೇರಿನ ಹಗ್ಗ ಹಿಡಿದು ಸ್ವಲ್ಪ ದೂರ ತೇರನ್ನ ಎಳೆದರು. ಅದರಗುಂಜಿ ಬಾಲಕರು ಏನ್ ಮಾಡಿದ್ರು, ತೇರಿನ ಹಗ್ಗ ಅವರು ಕೂಡ ಹಿಡ್ಕೊಂಡು ಸ್ವಲ್ಪ ದೂರ ತೇರನ್ನ ಎಳಿತಾರೆ. ಬಳಿಕ ಭಜನೆ ಮಾಡುತ್ತಿರುವ ಜನರನ್ನ ದಾಟಿ ಅವರು ಜಾತ್ರೆ ನೋಡಲು ಹೋದರು. ಎಷ್ಟೊಂದ್ ಜನ ಸೇರಿದ್ರಲ್ವಾ, ಸೊ ಅವರಿಂದ ತಪ್ಪಿಸ್ಕೊಂಡು ಅವರು ಜಾತ್ರೆ ನೋಡೋದಕ್ಕೆ ಅಂತೇಳಿ ಹೋದ್ರು. ಎಲ್ಲಿ ನೋಡಿದರಲ್ಲಿ ಅಂಗಡಿಗಳ ಸಾಲು. ನಾನು ಹೇಳಿದ್ನಲ್ವಾ, ವಿವಿಧ ಬಗೆಯ ಅಂಗಡಿಗಳು ಅಲ್ಲಿತ್ತು. ಬಾಳೆಹಣ್ಣು, ತೆಂಗಿನಕಾಯಿಗಳ ಅಂಗಡಿಗಳಿಗಂತೂ ಎಣಿಕೆ ಇಲ್ಲ, ಇಷ್ಟಿದೆ ಅಂತ ಹೇಳಕ್ಕೆ ಆಗಲ್ಲ. ಎಲ್ಲಿ ನೋಡಿದ್ರು ಹೂವು, ಹಣ್ಣು ಮತ್ತೆ ಆ ಕಾಯಿಗಳನ್ನ ಮಾರ್ತಕ್ಕಂತಹ ಅಂಗಡಿಗಳು ಯಥೇಚ್ಛವಾಗಿತ್ತು. ಬಳೆಗಳ ಅಂಗಡಿಗಳಲ್ಲಿ ಹೆಣ್ಣು ಮಕ್ಕಳು ಕಿಕ್ಕಿರಿದು ಸೇರಿದ್ದರು. ಸೊ ಬಳೆ ಅಂದ್ರೆ ಎಲ್ರಿಗೂ ಇಷ್ಟ ಅಲ್ವಾ, ಸೊ ಬಳೆ ಅಂಗಡಿನಲ್ಲಂತೂ ಹೆಣ್ಮಕ್ಳು ತುಂಬಿ ಹೋಗಿದ್ರು. ಇನ್ನ ಮಿಠಾಯಿಗಳನ್ನ ಕೊಳ್ಳಲು ಜಾತ್ರೆಗೆ ಬಂದಿರೋ ಜನ ಪ್ರಸಾದ ಅಂತ ಹೇಳಿ ತಗೊಂಡೋಗ್ಬೇಕು. ಬಂಡು, ಬತ್ತಾಸ, ಮೈಸೂರು ಪಾಕು, ಜಿಲೇಬಿ ಎಲ್ಲ ಮಾರ್ತಿರ್ತಾರೆ. ಸೊ ಅದುಗಳ ಅವುಗಳನ್ನ ತೆಗೆದುಕೊಂಡು ಹೋಗೋಕೆ ಜನ ಗುಂಪು ಗುಂಪಾಗಿ ನಿಂತಿದ್ರು. ಆ ಶಾಲೆಯ ಮಕ್ಕಳು ಕೂಡ ಮಿಠಾಯಿಗಳನ್ನ ಕೊಂಡುಕೊಂಡರು. ಮುಂದೆ ತೊಟ್ಟಿಲ ಜೀಕ. ತೊಟ್ಟಿಲ ಜೀಕ ಅಂದ್ರೆ ಈಗ ಎಕ್ಸಿಬಿಷನ್ ಅಲ್ಲಿ ಜಾಯಿಂಟ್ ವೀಲ್ ಅಂತ ಇರುತ್ತೆ, ನೋಡಿದೀರಾ? ಸೊ ಆ ಜಾಯಿಂಟ್ ವೀಲು ಮತ್ತೆ ಕುದುರೆ, ಆನೆ, ಒಂಟೆ ಮೊದಲಾದವುಗಳಿಂದ ಕೂಡಿದ ತಿರುಗು ಯಂತ್ರ. ಸೊ ಚಿಕ್ಕ ಮಕ್ಕಳಿಗೆ ಅಂತೇಳಿ ಈ ತರ ರೊಟೇಟ್ ಆಗ್ತಕ್ಕಂತಹ ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ ನ ಹಾಕಿರ್ತಾರೆ ಆಟ ಆಡೋದು. ಸೊ ಆ ರೀತಿ ಆ ಎಲ್ಲಾ ಯಂತ್ರವನ್ನ ಮಕ್ಕಳು ನೋಡ್ತಾರೆ. ಆ ಹುಡುಗರು ಬಹಳ ಹುರುಪಿನಿಂದ ತಿರುಗು ಯಂತ್ರಗಳಲ್ಲಿ ಕುಳಿತು ಆಟ ಆಡಿದರು. ತಿರುಗು ಯಂತ್ರ ಅಂತ ಹೇಳಿದ್ರೆ ಈ ರೀತಿ ಜಾಯಿಂಟ್ ವೀಲ್ ಇರುತ್ತಲ್ಲ, ಅದ್ರಲ್ಲೆಲ್ಲ ಕೂತ್ಕೊಂಡು ಸಂತೋಷದಿಂದ ಆಟ ಆಡಿದ್ರು. ಆಮೇಲೆ ಅವರೆಲ್ಲರೂ ಸಮೀಪದ ಮರದ ಕೆಳಗೆ ತುಸು ಹೊತ್ತು ಕುಳಿತರು. ಸೊ ಬೆಳಗ್ಗೆಯಿಂದ ಓಡಾಡಿ ಸುಸ್ತಾಗಿದ್ರಲ್ವಾ, ಅಲ್ಲೇ ಒಂದು ಮರ ಇತ್ತು, ಮರದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಳ್ತಾರೆ. ಸದಾನಂದ ಎಲ್ಲರಿಗೂ ಮಿಠಾಯಿಯನ್ನ ಹಂಚಿದನು. ಕ್ಲಾಸ್ ಲೀಡರ್ ಅಲ್ವಾ ಸದಾನಂದ, ಎಲ್ರು ಕೂಡ ತಿನ್ನೋದಕ್ಕೆ ಮಿಠಾಯಿಯನ್ನ ಕೊಟ್ರು. ಸಿದ್ಧಾರೂಢರ ಮಹಿಮೆಯಂತದ್ದು. ದೇಶದ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಸಕ್ರಿಯವಾಗಿದ್ದ ಮಠ ಇದು. ಗಾಂಧೀಜಿ ತಿಲಕರಂತಹ ರಾಷ್ಟ್ರ ನಾಯಕರಿಗೆ ಸ್ಫೂರ್ತಿ ಕೊಟ್ಟ ಮಠವಿದು ಎನ್ನುತ್ತಾ ಗುರುಗಳು ಮಠದ ಪ್ರಸಾದವನ್ನ ಕಣ್ಣಿಗೊತ್ತಿಕೊಂಡರು. ಸೊ ಸದಾನಂದ ಎಲ್ಲರಿಗೂ ಪ್ರಸಾದ ಕೊಡ್ತಾನೆ. ಆಗ ಗುರುಗಳು ಮಕ್ಕಳಿಗೆ ಹೇಳ್ತಾ ಇದ್ದಾರೆ, ಮಕ್ಕಳೇ, ಇದು ಸಾಮಾನ್ಯವಾದಂತಹ ಮಠ ಅಲ್ಲ. ಈ ಮಠದ ಮಹಿಮೆ ಎಂತದಪ್ಪ ಅಂತ ಹೇಳಿದ್ರೆ, ಭಾರತ ದೇಶದ ಸ್ವಾತಂತ್ರ್ಯ ಹೋರಾಟ ನಡೀತಲ್ವಾ, ಆ ಹೋರಾಟದಲ್ಲಿ ಭಾಗವಹಿಸಿದಂತಹ ಮಠ ಇದು. ಹಾಗೆ ಗಾಂಧೀಜಿ ಮತ್ತೆ ಬಾಲಗಂಗಾಧರ್ ತಿಲಕ್ ಏನಿದಾರಲ್ವಾ, ಅಂತಹ ರಾಷ್ಟ್ರದ ನಾಯಕರಿಗೆ ಪ್ರೇರಣೆಯನ್ನ ನೀಡಿದಂತಹ ಮಠ ಅಂತ ಹೇಳಿ ಆ ಗುರುಗಳು ಪ್ರಸಾದವನ್ನ ಈ ರೀತಿ ಕಣ್ಣಿಗೆ ಹೊತ್ಕೊಂಡು ತಿಂತಾರೆ. ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ. ಅಂಗಾರ ಅಂದ್ರೆ ದೇವಸ್ಥಾನ ಹಚ್ಕೊಂತೀವಲ್ಲ ಭಸ್ಮ, ಅವರ ಅಂಗಾರ ಇಡೀ ದೇಶಕ್ಕೇನೆ ಬಂಗಾರ ಇದ್ದ ಹಂಗೆ. ಸಿದ್ಧಾರೂಢರ ಜೋಳಿಗೆ, ಅವ್ರು ಹಾಕೊಳ್ತಾರಲ್ವ ಜೋಳಿಗೆ, ಆ ಜೋಳಿಗೆ ಇಡೀ ನಾಡಿಗೆ ಹೋಳಿಗೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಹೇಳ್ತಾರೆ. ಸೊ ಮುಂದಾದ ಜಯಘೋಷಗಳನ್ನ ಮಕ್ಕಳು ಹಾಗೆ ಅಲ್ಲಿರ್ತಕ್ಕಂತಹ ಜನ ಕೂಗೋದಕ್ಕೆ ಶುರು ಮಾಡ್ತಾರೆ. ಜಯಘೋಷಗಳು ಜನಸ್ತೋಮದಿಂದ ಕೇಳಿ ಬರುತ್ತಿದ್ದರು. ಜನಸ್ತೋಮ ಅಂದ್ರೆ ಅಲ್ಲಿ ಸೇರಿರ್ತಕ್ಕಂಥ ಜನ, ಅಲ್ಲಿ ಸೇರಿರೋ ಜನ ಎಲ್ಲ ಆ ಸಿದ್ಧಾರೂಢರ ಬಗ್ಗೆ ಜಯಘೋಷಗಳನ್ನ ಕೂಗೋದಕ್ಕೆ ಶುರು ಮಾಡ್ತಾರೆ. ಸೊ ಅಷ್ಟೊತ್ತಿಗೆ ಸಂಜೆ ಆಯ್ತು. ಮಕ್ಕಳು ಅದರ ಗುಂಜಿಗೆ ಹಿಂದಿರುಗಿದರು. ಅಷ್ಟೊತ್ತಿಗೆ ಸಂಜೆ ಆಯ್ತು. ಮಕ್ಳು ಏನ್ ಮಾಡಿದ್ರು, ಇಲ್ಲಿ ಅದರ ಗುಂಜಿಗೆ ವಾಪಸ್ಸು ಅವರ ಶಾಲೆಗೆ ಹೋದ್ರು. ಸೊ ಈ ರೀತಿ ಮಕ್ಕಳು ಒಂದಿನದ ಮಟ್ಟಿಗೆ ಪ್ರವಾಸವನ್ನ ಕೈಗೊಂಡಿದ್ರು. ಅದು ಎಲ್ಲಿ? ಸಿದ್ಧಾರೂಢ ಮಠದ ಜಾತ್ರೆಗೆ ಪ್ರವಾಸವನ್ನ ಕೈಗೊಂಡು ಮಠದಲ್ಲಿ ಹಾಗೆ ಜಾತ್ರೆನಲ್ಲಿ ಏನೇನಿರುತ್ತೆ ಅಂತ ಹೇಳಿ ನೋಡ್ಕೊಂಡ್ ಬಂದ್ರು. ಸೊ ನೀವು ಕೂಡ ನಿಮ್ಮೂರಲ್ಲಿ ಜಾತ್ರೆ ನಡೆದಾಗ ನಿಮ್ಮ ಸ್ನೇಹಿತರ ಜೊತೆ ಹೋಗೋದನ್ನ ಮರೀಬಾರ್ದು. ಹೋಗ್ತೀರಾ ಅಲ್ವಾ? ಸರಿ ಮಕ್ಳೇ, ಇವತ್ ನಾನ್ ಮಾಡ್ದಂತ ಪಾಠ ಎಲ್ರಿಗೂ ಅರ್ಥ ಆಯ್ತು ಅನ್ಕೊಂಡು ಇವತ್ತಿನ ವಿಡಿಯೋವನ್ನ ಮುಗಿಸ್ತಿದ್ದೀನಿ. Thank you.